ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸಲ್ಲ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆನಿ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆನಿ ತಾಯೆಂಬ ಹಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೆ, ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೆ. ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೆ, ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೆ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂಗೆ ಕಷ್ಟದಿಂದ ಅವನ. ಒಪ್ಪದಿಂದ ಸಾಕಿದೆ ನೀ ಅಪ್ಪನಿಲ್ಲದ ಮಗನ, ಕಷ್ಟ ದುಃಖ ಬಾರದಂಗೆ ಕಷ್ಟದಿಂದ ಅವನ. ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು, ಅವ್ವ ಎಂದು ಕರೆದಾಗ ಮುದ್ದಿಸಿದೆ ನೀನು. ಕೀಳಾಗಿ ಮಗ ಬೈಯೇ ಆಲಿಸಿದೆ ಅದನು, ಕೀಳಾಗಿ ಮಗ ಬೈಯೇ ಆಲಿಸಿದೆ ಅದನು. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ನಿನ್ನೆ ಬಂದ ಹೆಂಡತಿ ಮಾತು ಮಗನಿಗೆ ಹೆಚ್ಚಾಯ್ತು, ತುತ್ತು ಕೊಟ್ಟ ತಾಯಿ ನಿನ್ನ ಮಾತೆ ವಿಷವಾಯ್ತು. ತುತ್ತು ಕೂಳಿಗೂ ಮಗನ ಗೊಗರೆ ಒಗತಿಯಾಯ್ತು, ತುತ್ತು ಕೂಳಿಗೂ ಮಗನ ಗೊಗರೆ ಒಗತಿಯಾಯ್ತು. ಹೆತ್ತವ್ವ ನಿನ್ನ ಬದುಕು ಭಿಕ್ಷುಕಿ ಬಾಳಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗೆ ಮಣ್ಣಾಯ್ತು, ನೀ ಕಂಡ ಕನಸೆಲ್ಲ ಕನಸಾಗೆ ಮಣ್ಣಾಯ್ತು. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ.